MADHUGIRI ತಾಲೂಕಿನ ಹಿಂದುಳಿದ ಪ್ರದೇಶದ ಗಡಿಭಾಗ ಗ್ರಾಮೀಣ ಪ್ರತಿಭೆಗಳಿಗೆ ಸಹಬಾಳ್ವೆ ಗುರುಕುಲ ಶಿಕ್ಷಣ ಮೌಲ್ಯಯುತ ಶಿಕ್ಷಣ ನೀಡುತ್ತಿರುವುದು ಶ್ಲಾಘನೀಯ ಎಂದು ಸಿಆರ್ಪಿ ಜಗದೀಶ್ ತಿಳಿಸಿದರು. ತಾಲೂಕಿನ ದೊಡ್ಡದಾಳವಾಟ ಗ್ರಾಮದ ಸಹಬಾಳ್ವೆ ಗುರುಕುಲ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸಹಬಾಳ್ವೆ ಸಂಹಿತೆ ಕಾರ್ಯಕ್ರಮದಲ್ಲಿ ಮಾಸಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಆರ್ಥಿಕವಾಗಿ ಹಿಂದುಳಿದ ಪ್ರದೇಶದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಇಲ್ಲಿನ ಸಿಬ್ಬಂದಿಗಳು ಉಚಿತವಾಗಿ ಮೌಲ್ಯಾಧಾರಿತ ಶಿಕ್ಷಣ, ವ್ಯಾಯಾಮ, ಸಂಸ್ಕಾರವನ್ನ ಕಲಿಸುವ ಮೂಲಕ ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನ ರೂಪಿಸುತ್ತಿದೆ ಎಂದರು.
ಅವರ ಒಂದು ಚೈತನ್ಯ ಇನ್ನೂ ಹೆಚ್ಚಾಗಲಿ, ಇಂಥ ಸಂಸ್ಥೆಗಳು ಬೆಳೀಲಿ. ಆ ಮೂಲಕ ಏನು ನಮ್ಮ ಬಡ ಗ್ರಾಮೀಣ ಪ್ರದೇಶದ ಮಕ್ಕಳ ಕನಸುಗಳು, ಆಶಯಗಳು ಈಡೇರಬೇಕು. ಪಾಲಕರಿಗೆ ತುಂಬಾ ಆರ್ಥಿಕ ಹೊರೆ ಇರುತ್ತೆ. ಜೊತೆಗೆ ಆ ಪಾಲಕರು ಇಲ್ಲಿ ಹೆಂಗಿದೆ ಅಂದ್ರೆ ಹಳ್ಳಿಗಳ ಕಡೆ ಮಕ್ಕಳ ವೈಯಕ್ತಿಕ ಕಲಿಕೆ ಮತ್ತು ಬೆಳವಣಿಗೆ ಕಡೆ ಅವ್ರ ಗಮನನೇ ಕೊಡಕ್ಕಾಗಲ್ಲ. ಬೆಳಗ್ಗೆ ಎದ್ದೇಳ್ತಾರೆ, ಹೊಲಕ್ಕೆ ಹೋಗ್ತಾರೆ, ದುಡಿತಾರೆ, ಅವ್ರದ್ದು ಇನ್ನೊಂದೇನೋ ಬಿಸ್ನೆಸ್ ಇರ್ತವೆ. ಏಕೆಂದ್ರೆ ಹೊಟ್ಟೆಪಾಡು. ನನ್ನ ಮಗು ದಿನ ಓದ್ತಾ ಇತ್ತೋ ಇಲ್ವೋ, ಹೋಮ್ವರ್ಕ್ ಬರ್ಕೊಳ್ತಾ ಇದೆಯೋ ಇಲ್ವೋ, ಇವನ್ನೆಲ್ಲ ನೋಡೋದು ಯಾರು? ಅದೆಲ್ಲವೂ ಸಹಿತ ನಮ್ಮ ಇಲ್ಲಿರೋ ಶಿಕ್ಷಕರ ಹೆಗಲ ಮೇಲಿರುತ್ತೆ. ಅವರೆಲ್ಲರೂ ಸಹಿತ ಕಷ್ಟಪಟ್ಟು ನಿಮ್ಗೆ ನೂರಾರು ಕನಸುಗಳನ್ನ ಇಟ್ಕೊಂಡು ಇವತ್ತು ನಾನು ಕಲ್ಸಿರೋಂಥ ಮಕ್ಕಳು ಮುಂದೆ ಒಳ್ಳೆ ಪ್ರಜೆಗಳಾಗ್ತಾರೆ, ಮುಂದೆ ಇಂತಹ ಆ ಒಂದು ಕೆಲಸದಲ್ಲಿ ಅವರು ಒಂದು ಆ, ಕೈ ಜೋಡಿಸ್ತಾರೆ ಅನ್ನುವಂತಹ ಆಶಯವನ್ನ ಇಲ್ಲಿನ ಸಿಬ್ಬಂದಿನೂ ಇಟ್ಕೊಂಡಿದ್ದಾರೆ. ಅದಕ್ಕೆ ತಕ್ಕನಾಗಿ ಇಡೀ ಒಂದು ತಂಡ ಇಷ್ಟೆಲ್ಲ ಪರಿಶ್ರಮ ಪಡ್ತಾ ಇರೋದು ನಿಮ್ಮಿಂದ ಸಮಾಜಕ್ಕೆ ಒಳ್ಳೆ ಕಲಿಕೆ, ಒಳ್ಳೆ ಪ್ರಜೆ, ಒಳ್ಳೆ ವಿದ್ಯಾವಂತರಾಗುವಂತಹ ಆಶಯವನ್ನ ಇಟ್ಕೊಂಡು ಏನ್ ಪ್ರಯತ್ನ ಪಡ್ತಾ ಇದೆಯಲ್ಲ, ಇದಕ್ಕೆಲ್ಲರೂ ನೀವು ಕೈ ಜೋಡಿಸ್ಬೇಕು, ಇದರ ಸದುಪಯೋಗವನ್ನ ಪಡ್ಕೊಳ್ಬೇಕು. ಇಲ್ಲಿ ಏನು ಗೊತ್ತಾಗಲ್ಲ, ಇಲ್ಲಿ ಏನು ನಿಮ್ಗೆ ಅರ್ಥ ಆಗಲ್ಲ, ಅದನ್ನ ಇಲ್ಲೇ ಶಿಕ್ಷಕರಿಂದನೇ ತಿಳ್ಕೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಇಲ್ಲಿನ ಔಟ್ಪುಟ್ ಬಗ್ಗೆ ಕೇಳಿದೆ ತಾನೆ ನಿಮ್ಮ ಟೀಚರ್ಸ್ ಹತ್ರ. ಇಲ್ಲಿ ಬಂದ್ಮೇಲೆ ನಾನು ನಿಂತ್ಕೊಂಡು ಆ, ಇಲ್ಲಿ ತಂಡೋಟಿ ಮಾಸ್ಟರ್ಗಳ ಹತ್ರ ಮತ್ತು ಚಿಕ್ಕವರ್ಧರ ಹತ್ರ ಮಾತಾಡಿದೆ, ಈ ತರ ಕಾರ್ಯಕ್ರಮ ಇದೆಯಲ್ಲ, ಇದೇನು ಪ್ರೋಗ್ರಾಮು ಅಂತ ಹೇಳಿದೆ. ಅವ್ರು ಹೇಳಿದ್ರು ನಮಗೂ ಅದ್ರ ಬಗ್ಗೆ ಡೀಟೇಲ್ಸ್ ಇಲ್ಲ, ಆದ್ರೆ ಬಟ್ ಬರೋಂಥ ಮಕ್ಕಳಲ್ಲಿ ಕಲಿಕೆ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅವ್ರೇನ್ ಹೇಳಿದ್ರೆ, ಮೇಷ್ಟ್ರುಗಳು ಹೇಳೋದೇನು, ಈ ಗುರುಕುಲದಲ್ಲಿ ಕಲಿತಂತ ಮಕ್ಕಳ ವಿದ್ಯೆ ಬೇರೆ ಮಕ್ಕಳಿಗಿಂತ ಚೆನ್ನಾಗಿ ಓದ್ತಾರೆ ಅನ್ನುವಂತಹ ಆಶಯವನ್ನ ಅಥವಾ ಒಂದು ಆ ಏನು ನಿಮ್ಮ ಪ್ರತಿಫಲವನ್ನ ವ್ಯಕ್ತಪಡಿಸಿದ್ರು ಅವ್ರು. ಅಷ್ಟೇ ಸಾಕು. ನೀವು ಇಲ್ಲಿಂದ ಏನು ಇಲ್ಲಿ ಕಲ್ತಾರೋ ಬೇರೆ ಮಕ್ಕಳಿಗಿನ್ನ ಚೆನ್ನಾಗಿ ಓದ್ಬಿಟ್ರೆ ಅಷ್ಟೇ ಸಾಕು. ಅದೇ ಈ ಸಂಸ್ಥೆಗೆ ನೀವು ಅಂತ ಕೊಡುವಂತ ಗೌರವ ಅಂತ ತಿಳಿಸ್ತಾ ಎಲ್ಲರೂ ಸಹಿತ ತುಂಬಾ ಚೆನ್ನಾಗಿ ಕಲೀರಿ. ಇಂಥ ಭಾನುವಾರಗಳನ್ನ ಮಿಸ್ ಮಾಡ್ಕೊಂಡೆ ಆದಷ್ಟು ಮುಂದಿನ ದಿನಗಳಿಂದ ಮಿಸ್ ಮಾಡ್ಕೊಳ್ಳಲ್ಲ ಅಂತ ತಿಳಿಸ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ, ಇಂಥ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಸಹಿತ ಭಾಗವಹಿಸಿದಾಗ ಮಾತ್ರ ಯಶಸ್ಸು ಸಾಧ್ಯ ಆಗುತ್ತೆ. ಅದರ ಫಲ ಇವತ್ತು ಐದು ವರ್ಷ ಹತ್ತು ವರ್ಷ ಬಿಟ್ಟು ಸಿಗುತ್ತೆ. ಬಟ್ ಅಲ್ಲಿವರೆಗೂ ನಾವು ನಿರಂತರವಾದ ಪ್ರಯತ್ನವನ್ನ ಮಾಡೋಣ ಅಂತ ತಿಳಿಸ್ತಾ ಎಲ್ಲ.
ಗುರುಕುಲ ಶಾಲೆಯ ಸಂಸ್ಥೆಯ ಅಧ್ಯಕ್ಷ ರಾಘವೇಂದ್ರ ಪ್ರಸಾದ್ ಮಾತನಾಡಿ, ಜ್ಞಾನ ಮತ್ತು ಮೌಲ್ಯಯುತ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಈ ಗುರುಕುಲ ಸಂಸ್ಥೆ ಸ್ಥಾಪಿಸಲಾಗಿದೆ. ಮಕ್ಕಳಿಂದ ಮಕ್ಕಳಿಗೆ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಚಿಣ್ಣರ ಅಂಕಣ ಕಾರ್ಯಕ್ರಮ ಮಾಡಲಾಗುತ್ತಿದೆ. ಪಟ್ಟಣ ಮಕ್ಕಳಿಗಿಂತ ಗ್ರಾಮೀಣ ಮಕ್ಕಳಲ್ಲಿ ಉತ್ತಮ ಪ್ರತಿಭೆಗಳಿದ್ದು, ಇಂತಹ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿದಾಗ ಗ್ರಾಮೀಣ ಪ್ರತಿಭೆಗಳು ಸಮಾಜಕ್ಕೆ ಕೊಡುಗೆಯಾಗುತ್ತವೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ಸಂಸ್ಥೆ ಮೌಲ್ಯಾಧಾರಿತ ಶಿಕ್ಷಣ ನೀಡುತ್ತಿದೆ ಎಂದರು.
ಮೊದಲನೇದಾಗಿ ಗುರುಕುಲ ಯಾರ್ದು? ಜೋರಾಗಿ ಹೇಳಿ, ಯಾರ್ದು? ಈ ಗುರುಕುಲದಕ್ಕೆ ನಾವು ಏನ್ ಮಾಡ್ತಾ ಇದೀವಿ ಈಗ? ಪತ್ರಿಕೆ ಅದು ಯಾರ್ದು? ನಿಮ್ಗೋಸ್ಕರ. ಯಾಕೆ ಮಾಡ್ತಾ ಇದೀವಿ ಅದನ್ನ? ಉದ್ದೇಶ ನಿಮ್ಮಂತ ಪುಟಾಣಿ ಮಕ್ಕಳಿಗೆ ಜ್ಞಾನ ಮತ್ತು ಮೌಲ್ಯಗಳನ್ನ ಇದ್ರ ಮೂಲಕ ತುಂಬಬೇಕು. ಏನ್ ಹೇಳಿ? ಜ್ಞಾನ ಮತ್ತು ಮೌಲ್ಯಗಳನ್ನ ತುಂಬಬೇಕು. ಹೇಗ್ ತುಂಬ್ತೀವಿ? ಮಕ್ಕಳಿಂದ ತುಂಬ್ತೀವಿ, ಆಯ್ತಾ? ಬೇರೆ ಜ್ಞಾನ ಇರ್ತಕ್ಕಂಥ ಯಾರ್ಯಾರು ಮಹನೀಯರಿದ್ದಾರೋ ಅವರಿಂದ ತುಂಬ್ತೀವಿ. ಮಕ್ಕಳಿಂದಾನೇ ಮಕ್ಕಳಿಗೆ ತುಂಬ್ತೀವಿ. ಅದನ್ನೇ ಚಿನ್ನದ ಅಂಕಣ ಅಂತ ನಾವು ಕರೆದಿರೋದು. ಮಕ್ಕಳೇ, ಚಿನ್ನದ ಅಂಕಣದಲ್ಲಿ ನಿಮ್ಗೆ ಎಷ್ಟು ಜನಕ್ಕೆ ಆಸೆ ಇದೆ ಬರ್ಲಿಕ್ಕೆ? ಕೈ ಇಳಿಸಿ, ಕೈ ನೋವು ಮತ್ತೆ ಯೋಗ ಮಾತ್ರ ಮಾಡ್ಬೇಕಂದ್ರೆ ಜಾಸ್ತಿ ಹೋಗ್ಬಿಟ್ಕೊಳ್ಳಿ. ಈಗ ಚಿನ್ನದ ಅಂಕಣ ಅಂದ್ರೆ ಏನಮ್ಮ ಮಕ್ಕಳೇ, ಯಾರನ್ನ ಹೇಳ್ತೀರಾ? ಚಿನ್ನರ ಅಂದ್ರೆ ಏನು? ಚಿಕ್ಕಂತ ಹಲವಾರು ಏನಾದ್ರೂ ಬರೀರಿ, ಇದಕ್ಕೆ ಸಂಬಂಧಪಟ್ಟಂಗೆ, ಜ್ಞಾನಕ್ಕೆ ಸಂಬಂಧಪಟ್ಟಂಗೆ, ನೀವು ಕಲಿಕೆಗೆ ಸಂಬಂಧಪಟ್ಟಂಗೆ, ಆಮೇಲೆ ಮೌಲ್ಯಗಳಿಗೆ ಸಂಬಂಧಪಟ್ಟಂಗೆ ಬರೆದ್ರೆ ನಿಮ್ಮದು ಕೂಡ ಇದರಲ್ಲಿ ಬರುತ್ತೆ. ಮೊದಲನೇ ಸಂಚಿಕೆಯಲ್ಲಿ ಸ್ವಲ್ಪ ಕಡಿಮೆ ಹಾಕಿದೀವಿ, ಮುಂದೆ ಸಂಚಿಕೆ ಹೋಗ್ತಾ ಹೋಗ್ತಾ ನಿಮ್ಮ ಈ ಬರಹಗಳನ್ನ ಜಾಸ್ತಿ ಮಾಡ್ತೀವಿ. ಸೊ ಈ ಸಹಬಾಳ್ವೆ ಸಂಹಿತೆ ಯಾರಿಗಾಗಿ ಮಾಡ್ತಾ ಇದೀವಿ ಅಂದ್ರೆ ನೀವು ಯಾರಿಗೆ ಯಾರಿಗೋಸ್ಕರ ಮಾಡ್ತಾ ಇದೀವಿ ಅನ್ಸುತ್ತೆ ನಿಮ್ಗೆ? ನಿಮಗೋಸ್ಕರ ಅಲ್ವಾ? ಸೊ ಇನ್ನೊಂದ್ ಏನ್ ಗೊತ್ತಾ ಮಕ್ಕಳೇ, ನೀವೆಲ್ಲರೂ ಮುಂದಿನ ಒಂದು ದಿನ ದೊಡ್ಡವರಾಗ್ತೀರ ತಾನೆ? ದೊಡ್ಡವರಾದ್ಮೇಲೆ ಬರೀ ದೊಡ್ಡವರಾಗ್ತೀರಾ, ದೊಡ್ಡ ಮನುಷ್ಯರು ಆಗ್ತೀರಾ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ತೀರಾ. ಇವತ್ತೇ ನಾನು ಭರವಸೆ ಕೊಡ್ತೀನಿ ನೋಡಿ, ನಿಮ್ಗೆಲ್ಲ ಇನ್ನ ಪುಟ್ ಪುಟ್ ವಯಸ್ಸು, ಪಾಪ ಕೆಲವೆಲ್ಲ ಇನ್ನ ಮನೇಲಿ ಕೂತ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥ ವಯಸ್ಸು. ಇವತ್ತು ಬಂದಿದೆಯಲ್ಲ ನೋಡಿ, ಈ ಮಗು, ಈ ತರ ಮಗು ಬಂದಿದೆಯಲ್ಲ, ಅದಕ್ಕೆ ಒಂದು ದೊಡ್ಡವರೆಲ್ಲ ಚಪ್ಪಾಳೆ ಹೊಡೆಯೋಣ. ಯಾಕೆಂದ್ರೆ ಬಂದ್ ಕೂತಿದೆಯಲ್ಲೋ ಮಗು, ಮುಂದೆ ನೀನು ಒಂದ್ ದಿವಸ ದೊಡ್ಡ ವ್ಯಕ್ತಿ ಆಗ್ತೀಯ ನೋಡಿ. ಈ ತರ ಪುಟಾಣಿಗಳು ಎಷ್ಟಿವೆ ನೋಡಿ, ಎಷ್ಟೊಂದಿವೆ ನೋಡಿ, ಇಲ್ಲೊಂದಿದೆ, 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 ಅಲ್ಲೊಂದಿದೆ. ಸೊ ದೊಡ್ಡವರಾಗಿರ್ತಕ್ಕಂಥ ಮಕ್ಕಳೆಲ್ಲ ಏನಪ್ಪಾ ಅಂತ ಹೇಳಿದ್ರೆ, ನನ್ಗೊಂದು ವಿನಂತಿ, ಈ ಎಂಟನೇ ಕ್ಲಾಸ್ ಮಕ್ಕಳೆಲ್ಲ ನೀವು ಬರ್ ಬಂದ್ರಿ, ನಿಲ್ಲಿಸ್ಬೇಡ್ರಿ ಆಯ್ತಾ? ಬಂದು ನೀವುಗಳೆಲ್ಲ ಈ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಮಾರ್ಗದರ್ಶನ ಕೊಡ್ರಿ ಆಯ್ತಾ? ಅಂದ್ರೆ ಹೇಗಿರ್ಬೇಕು ಶಿಸ್ತು ಸ್ವಲ್ಪ ಹೇಳ್ತಾ ಬನ್ನಿ. ಯಾಕೆಂದ್ರೆ ಈ ಮಕ್ಕಳು ಕೂಡ ಭಾರಿ ಚಿಕ್ಕವು ಕೆಲವೆಲ್ಲ, ನೀವು ತುಂಬಾ ದೊಡ್ಡವರಾಗ್ತೀರಾ. ಅದಕ್ಕೋಸ್ಕರ ನಾವು ಸರ್ಕಾರಿ ಶಾಲೆ ಜೊತೆ ನಮ್ಮ ಸಂಸ್ಥೆ ಕೂಡ ಸೇರಿ ಸರ್ಕಾರಿ ಶಾಲೆ ಮಕ್ಕಳನ್ನ ಮೇಲೆತ್ತಬೇಕು, ಅವು ತುಂಬಾ ದೊಡ್ಡವರಾಗ್ಬೇಕು. ಯಾಕೆ? ನಿಮ್ಮಲ್ಲಿ ಆ ಜ್ಞಾನ ಇದೆ. ಅದಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ, ಇವೆಲ್ಲ ಕೆಲಸಗಳು ಮಾಡ್ತಾ ಇದೀವಿ. ಮುಂದಿನ ತಿಂಗಳು ಏನೋ ಒಂದು ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದೆ ಹೋದ್ಸತಿ, ಜ್ಞಾಪಕ ಇದೆಯಾ? ಯಾರಿಗಾನ ಜ್ಞಾಪಕ ಇದೆಯಾ?
ಕರೆಕ್ಟ್. ಮುಂದಿನ ತಿಂಗಳ ಕೊನೆಯ ಅಷ್ಟೊತ್ತಿಗೆ ನಿಮಗೆ ಕಂಪ್ಯೂಟರ್ ತರಗತಿ ಕೂಡ ಇಲ್ಲಿ ಪ್ರಾರಂಭ ಮಾಡ್ತೀವಿ. ಅದಕ್ಕೋಸ್ಕರನೇ ಒಂದು ರೂಮ್ ಅಂತ ಮಾಡ್ತಾ ಇದೀವಿ. ಆ ರೂಮ್ ನಲ್ಲಿ ಬರೀ ಕಂಪ್ಯೂಟರ್ ತರಗತಿ ಮಾತ್ರ ಮಾಡ್ತೀವಿ. ಜೊತೆಗೆ ಇನ್ನೊಂದು ಹೇಳಿದ್ರೆ ಜ್ಞಾಪಕ ಇದೆಯಾ? ಆಟದಿಂದ ಪಾಠ ಇಷ್ಟ ಆಗತ್ತಾ? ಯಾಕೆಂದ್ರೆ ಮಕ್ಳೇ ಇವತ್ತು ಕಾರ್ಯಕ್ರಮ ಅಂತ ನಿಮ್ಮನ್ನೆಲ್ಲ ಕೂಡ ಹಾಕೊಂಡು ಕೂಡ್ಸಿದೀವಿ. ಇಲ್ಲಾಂದ್ರೆ ಮಕ್ಕಳು ಕೂಡ ಆಗ್ತದೆ ಬಾರದು. ಅವಕ್ಕೆ ಸಂಪೂರ್ಣವಾಗಿ ಫ್ರೀಡಮ್ ಕೊಡ್ಬೇಕು. ನೀವು ಆಟ ಆಡ್ತಾ ಇರ್ಬೇಕು, ಜೊತೆ ಓದ್ತಾ ಇರ್ಬೇಕು, ಸಮಗ್ರವಾಗಿ ಎರಡು ಹೋಗ್ಬೇಕು. ಬರೀ ಪಾಠ ಓದಿದ್ರು ನಮ್ಮ ದೇಹದ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ ಅಷ್ಟು ಸರಿ ಹೋಗಲ್ಲ. ಬರೀ ಆಟ ಆಡಿದ್ರು ನಮಗೆ ಬೇರೆ ಜ್ಞಾನ ಸಿಗಲ್ಲ. ಸೊ ಎರಡರ ಸಮ್ಮಿಶ್ರಣ ಆದಾಗ ಏನಾಗುತ್ತೆ? ನಿಮ್ಗೆ ಸಮಗ್ರ ಜ್ಞಾನ ಸಿಗುತ್ತೆ, ಪೂರ್ತಿ ಜ್ಞಾನ ಸಿಗುತ್ತಾ? ಸೊ ನಿಮ್ಗೆ ಆಟದಿಂದ ಪಾಠ ಎಷ್ಟು ಜನಕ್ಕೆ ಇಷ್ಟ ಆಗಿದೆ? ಆನಂದ್ ಅವ್ರು ಒಪ್ಕೊಂಡಿದ್ದಾರೆ. ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ನಿಮ್ಮ ಆಟದ ಸಾಮಗ್ರಿಗಳೆಲ್ಲ ಇಲ್ಲಿ ಬರ್ತವೆ. ಕೈ ಇಳಿಸಮ್ಮ, ಪಾಪ ನೋಯ್ತಾರೆ. ನೀವೇನಪ್ಪಾ ಅಂತ ಹೇಳಿದ್ರೆ, ಪ್ರತಿ ದಿವಸ ನೀವು ಕಲಿತಕ್ಕಂಥದನ್ನ ನಾಲ್ಕು ಜನಕ್ಕೆ ಹೇಳ್ರಿ. ಮಗು ಕೂತ್ಕೊಮ್ಮ, ಆ ಚಿಕ್ಕ ಮಗುನ ಕೂಡಿಸ್ಕೋ, ಸರಿಯಾಗಿ ಕೂಡಿಸ್ಕೋ. ಪಾಠ ಮತ್ತೆ ಕಂಪ್ಯೂಟರ್ ಇವೆರಡು ಹೊಸ ವಿಷಯಗಳು ನಿಮ್ಗೆ ಮುಂದಿನ ತಿಂಗಳಿಂದ ದೊರಕತ್ತೆ. ಎಲ್ಲಾರು ಕಲಿತೀರಾ? Very good. ಈಗ ನಡೆದಿರ್ತಕ್ಕಂಥ ವಿಷಯಗಳಿಗೆ ನಾನು ಒಂದ್ ಸ್ವಲ್ಪ ಧನ್ಯವಾದಗಳು ಹೇಳ್ಬೇಕಾಗತ್ತೆ. ಹಾಗೆ ಮುಂದೆ ನೀವು ದೊಡ್ಡ ವ್ಯಕ್ತಿಗಳಾಗಿದ್ರೆ ಯಾರಕ್ಕೂ ಸಂತೋಷ ಆಗುತ್ತೆ? ಒಂದು ನನಗೂ ಸಂತೋಷ ಆಗುತ್ತೆ, ಇಲ್ಲಿರೋ ಜನಕ್ಕೆಲ್ಲ ಸಂತೋಷ ಆಗುತ್ತೆ. ಎಲ್ಲರಿಗಿಂತ ಜಾಸ್ತಿ ಸಂತೋಷ ನಿಮ್ಮ ಮಾತಾಪಿತೃಗಳು, ತಂದೆ ತಾಯಿಗಳು, ದೇವರ ಸ್ವರೂಪದಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳು. ಅಂತ ಒಂದು ತಾಯಿ ಇವತ್ತು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ನಮಸ್ಕಾರ ಹೇಳ್ತೀನಿ. ಸೊ ದಯವಿಟ್ಟು ನೀವೆಲ್ಲರೂ ನಿಮ್ಮ ತಂದೆ ತಾಯಿ ಹೆಸರನ್ನ, ನಿಮ್ಮ ಊರಿನ ಹೆಸರನ್ನ ದೊಡ್ಡದಾಗಿ ಬೆಳೆಸಿ. ಇಷ್ಟೋ ತನಕ ಈ ಮಾತು ಕೇಳಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಹೇಳ್ತೀನಿ. ಚೆನ್ನಾಗಿ ಕಲಿಕೆ ಮಾಡ್ತೀನಿ ಅನ್ನೋದಕ್ಕೆ ಒಂದು ನಿಮ್ಮಿಂದ ಒಂದು ಜೋರ್ ವಾಯ್ಸ್ ಬರ್ಲಿ. ಚೆನ್ನಾಗಿ ಕಲಿಕೆ ಮಾಡ್ತೀರಾ? ಧನ್ಯವಾದಗಳು.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಾರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯೆ ಭಾಗ್ಯಮ್ಮ ನಾಗರಾಜು, ಆಡಳಿತಾಧಿಕಾರಿ ಆನಂದ್, ಶಿಕ್ಷಕರಾದ ರವಿಕುಮಾರ್, ರಾಜೇಶ್, ನರಸಿಂಹಮೂರ್ತಿ, ಮಹಾಲಕ್ಷ್ಮಿ ಹಾಗೂ ತಿಪ್ಪಮ್ಮ ಸೇರಿದಂತೆ ಪೋಷಕರು ಹಾಜರಿದ್ದರು.